ಇವತ್ತು ದಕ್ಷಿಣ Kannada ಜಿಲ್ಲೆಯ ಪೊಲೀಸರು ಅಮ್ಮೆಮ್ಮಾರ್ ಪರಿಸರದಲ್ಲಿ ಕೊಂಬಿಂಗ್ ನಡೆಸಿದ್ರು. ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ದಿಗಂತ್ ಪತ್ತೆಗೆ ಕಿಲೋಮೀಟರ್ ಗಟ್ಟಲೆ ಹುಡುಕಾಡಿದ್ರು. ಗುಡ್ಡಗಾಡು ಕಾಡುಮೇಡುಗಳಲ್ಲಿ ಶೋಧ ನಡೆಸಿದ್ರು. ನೀರಿನಲ್ಲಿ ಶೋಧ ಮಾಡಿದ್ರು. ಮೋರಿಯೊಳಗೆ ನುಗ್ಗಿ ತಪಾಸಣೆ ನಡೆಸಿದ್ರು. ಅಲ್ಲೆಲ್ಲೂ ದಿಗಂತ್ ಪತ್ತೆಯಾಗಿಲ್ಲ. ಆದರೆ ದೂರದ ಉಡುಪಿಯಲ್ಲಿ ದಿಗಂತ್ ಇವತ್ತು ಪತ್ತೆಯಾಗಿದ್ದಾನೆ. ಪೊಲೀಸರು ಉಡುಪಿಯಲ್ಲಿ ದಿಗಂತ್ನನ್ನ ಪತ್ತೆ ಹಚ್ಚಿದ್ದಾರೆ. ಖುಷಿಯ ವಿಚಾರ ಅಂದ್ರೆ ಜೀವಂತವಾಗಿ ಪತ್ತೆಯಾಗಿದ್ದಾನೆ. 11 ದಿನಗಳ ಬಳಿಕ ಎಲ್ಲರೂ ನಿಟ್ಟುಸಿರು ಬಿಡುವಂತೆ ದಿಗಂತ್ ಜೀವಂತವಾಗಿ ಪೊಲೀಸರ ಕೈಗೆ ಸಿಕ್ಕಿದ್ದಾನೆ. ಆತ ಜೀವಂತವಾಗಿ ಪತ್ತೆಯಾಗಲಿ ಅಂತ ಬಯಸಿದ್ದು ಪ್ರಾರ್ಥಿಸಿದ್ದ ಸಹಸ್ರಾರು ಜನರು ನಿಟ್ಟುಸಿರು ಬಿಡುವಂತೆ ಕೊನೆಗೂ ದಿಗಂತ್ ಜೀವಂತವಾಗಿ ಮರಳಿ ಬಂದಿದ್ದಾನೆ. ದಿಗಂತ್ ಜೀವಂತವಾಗಿ ಪತ್ತೆಯಾಗ್ತಾ ಇದ್ದಂತೆ ಆತನ ಕುಟುಂಬ, ಊರವರು ನಿಟ್ಟುಸಿರು ಬಿಟ್ಟಿದ್ದಾರೆ. ದಿಗಂತ್ ನಾಪತ್ತೆ ಹಿಂದೆ ನಾನಾ ತರಹದ ವದಂತಿ ಹಬ್ಬಿದ ಹಿನ್ನೆಲೆಯಲ್ಲಿ ಆ ಪರಿಸರ ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ತರನೇ ಇತ್ತು. ಆರಂಭದಲ್ಲಿ ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಕೋಮು ವೈಷಮ್ಯದ ಬಣ್ಣ ಕಟ್ಟಿ ಸಮಾಜದಲ್ಲಿ ಅಶಾಂತಿ ಮೂಡಿಸುವ ಪ್ರಯತ್ನವೂ ನಡೆದಿತ್ತು. ಒಂದು ನಿರ್ದಿಷ್ಟ ಧರ್ಮದವರನ್ನ ಗುರಿ ಮಾಡಲಾಗಿತ್ತು. ಆದರೆ ದಿಗಂತ್ ಜೀವಂತವಾಗಿ ಸಿಕ್ಕಿರುವುದರಿಂದ ಸಮಾಜದಲ್ಲಿ ನೆಮ್ಮದಿ ಮೂಡುವಂತಾಗಿದೆ. ದಕ್ಷಿಣ Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಬಳಿಯ ಅಮ್ಮೆಮ್ಮಾರ್ ನಿವಾಸಿ ದಿಗಂತ್. 17 ವರ್ಷದ ದಿಗಂತ್ ಮಂಗಳೂರಿನ ಕಪಿತಾನಿಯೋ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗ ಮಾಡ್ತಾ ಇದ್ದ. ಫೆಬ್ರವರಿ 24ರಂದು ದ್ವಿತೀಯ ಪಿಯುಸಿ ಪರೀಕ್ಷೆಯ ಹಾಲ್ ಟಿಕೆಟ್ ಪಡೆದುಕೊಂಡಿದ್ದ. ಅದರ ಮರುದಿವಸ ಫೆಬ್ರವರಿ 25ರಂದು ಸಂಜೆ ಬಳಿಕ ನಾಪತ್ತೆಯಾಗಿದ್ದ. ಮನೆಯಿಂದ ದೇವಸ್ಥಾನಕ್ಕೆಂದು ಹೋದವನು ಮನೆಗೆ ಬಂದಿರಲಿಲ್ಲ. ಅಂದು ರಾತ್ರಿ ಇಡೀ ಊರವರು ದಿಗಂತ್ಗಾಗಿ ಹುಡುಕಾಡಿದ್ರು. ಆ ವೇಳೆ ರೈಲ್ವೆ ಟ್ರ್ಯಾಕ್ ಬಳಿ ಆತನ ಚಪ್ಪಲಿ ಮತ್ತು ಮೊಬೈಲ್ ಇತ್ತು. ಚಪ್ಪಲಿಯಲ್ಲಿ ರಕ್ತದ ಕಲೆಯೂ ಕಂಡು ಬಂದಿತ್ತು. ಹೀಗಾಗಿ ದಿಗಂತ್ ನಾಪತ್ತೆ ಪ್ರಕರಣ ಹೆಚ್ಚು ಸೆನ್ಸಿಟಿವ್ ಆಗಿತ್ತು. ಆತನ ಹತ್ಯೆ ನಡೆದಿರಬಹುದು, ಅಪಹರಣ ನಡೆದಿರಬಹುದು, ಗಾಂಜಾ ಗ್ಯಾಂಗ್ ಈ ಕೃತ್ಯ ಮಾಡಿದೆ ಅಂತೆಲ್ಲ ವದಂತಿ ಹಬ್ಬಿತ್ತು. ಬಳಿಕ ಮಂಗಳಮುಖಿಯರು ಅಪಹರಣ ಮಾಡಿರುವ ಅನುಮಾನ ವ್ಯಕ್ತವಾಗಿತ್ತು. ಬಳಿಕ ಆತನೇ ಪರಾರಿಯಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿತ್ತು. ಆದರೂ ಇಷ್ಟು ದಿನಗಳ ಕಾಲ ದಿಗಂತ್ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ದಿಗಂತ್ ನಾಪತ್ತೆ ಪ್ರಕರಣ ಕರ್ನಾಟಕದ ಹೈಕೋರ್ಟ್ ಅಂಗಳಕ್ಕೂ ಹೋಗಿತ್ತು. ದಿಗಂತ್ ಪೋಷಕರು ಸಲ್ಲಿಸಿರುವ ಹೆಬಿಯಸ್ ಕಾರ್ಪಸ್ ವಿಚಾರಣೆ ನಡೆಸಿರುವ ಹೈಕೋರ್ಟ್ ಮಾರ್ಚ್ 12ಕ್ಕೆ ತನಿಖಾ ವರದಿಯನ್ನು ಒಪ್ಪಿಸುವಂತೆ ದಕ್ಷಿಣ Kannada ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿತ್ತು. ಮಾರ್ಚ್ 12ಕ್ಕೆ ಪೊಲೀಸರು ಹೈಕೋರ್ಟ್ಗೆ ತನಿಖಾ ವರದಿ ಒಪ್ಪಿಸಬೇಕಾಗಿತ್ತು. ಹಾಗಾಗಿ ದಕ್ಷಿಣ Kannada ಜಿಲ್ಲಾ ಪೊಲೀಸರು ದಿಗಂತ್ ಕೇಸ್ಗೆ ಸಂಬಂಧಿಸಿ ಮತ್ತಷ್ಟು ಅಲರ್ಟ್ ಆಗಿದ್ರು. ಇವತ್ತು ಅಮ್ಮೆಮ್ಮಾರ್ ಮತ್ತು ಫರಂಗಿಪೇಟೆ ಪರಿಸರದಲ್ಲಿ 100ಕ್ಕೂ ಅಧಿಕ ಪೊಲೀಸರು ವ್ಯಾಪಕ ಶೋಧ ಕಾರ್ಯ ನಡೆಸಿದರು. ಪೊಲೀಸರ ಜೊತೆ ಡಾಗ್ ಸ್ಕ್ವಾಡ್ ಇತ್ತು, ಡ್ರೋನ್ ಕ್ಯಾಮೆರಾವೂ ಇತ್ತು. ಆದರೆ ಯಾವುದೇ ಸಕಾರಾತ್ಮಕ ಫಲಿತಾಂಶ ಸಿಕ್ಕಿರಲಿಲ್ಲ. ಅಲ್ಲಿ ದಿಗಂತ್ ಬಗ್ಗೆ ಯಾವ ಸುಳಿವೂ ಇರಲಿಲ್ಲ. ಅದಾಗಿ ಕೆಲವೇ ಗಂಟೆಗಳಲ್ಲಿ ದಿಗಂತ್ ಉಡುಪಿಯಲ್ಲಿ ಪೊಲೀಸರಿಗೆ ಸಿಕ್ಕಿದ್ದಾನೆ. ದಿಗಂತ್ ನಾಪತ್ತೆ ಕೇಸ್ಗೆ ಸಂಬಂಧಿಸಿ ಕ್ಷಣಕ್ಕೊಂದು ದಿನಕ್ಕೊಂದು ಊಹಾಪೋಹಗಳು ಹಬ್ತಾನೆ ಇತ್ತು. ನಾನಾ ಕತೆಗಳು ಕೂಡ ಸೃಷ್ಟಿಯಾಗಿತ್ತು. ಕೊನೆಗೂ ಅದಕ್ಕೆಲ್ಲ ಬ್ರೇಕ್ ಬಿದ್ದಿದೆ. ಆತ ಯಾಕೆ ನಾಪತ್ತೆಯಾಗಿದ್ದ ಅನ್ನೋದು ಆತನ ಮೂಲಕ ತಿಳಿಯಬೇಕಾಗಿದೆ.